Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. 9ನೇ ನಂಬರ್ ಗಿಡ. ಇದಕ್ಕೆ ನಾನು ಈಗಾಗಲೇ ಡಿಸೆಂಬರ್ ಎಂಡು ಜನವರಿ ಟೈಮಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಇದು ಯಾಕಪ್ಪ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀನಿ, ಡಿಸೆಂಬರ್ ಎಂಡು ಜನವರಿ ಟೈಮಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಯಾಕೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಿದ್ದೀನಿ ನೋಡಿರಿ. ಇಷ್ಟು ಒಳ್ಳೆ ಸದೃಢವಾದಂಥ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಗಣ್ಣು ಚೆನ್ನಾಗಿದೆ. ಆದರೆ ಇಲ್ಲಿ ಹೊಡೆತ ತಿಂದಿದೆ, ಹೊಡೆತ ತಿನ್ನೋಕ್ಕೆ ಶುರುವಾಗಿದೆ. ಇಲ್ಲಿಂದ ಹೊಡೆತ ತಿಂದಿದ್ದು ಹಿಂಗೆ ಮೇಲೆ ಬರ್ತಾ ಬರ್ತಾ ನೋಡಿರಿ, ಇಲ್ಲಿ ಪೂರ್ತಿ ಹೊಡೆತ ತಿಂದಿದೆ. ಪೂರ್ತಿ ಹೊಡೆತ ತಿಂದು ಗರಿ ಪೂರ್ತಿ ಹೋಗಿದೆ, ಎಲ್ಲ ಗರಿನೂ ಹೋಗಿದೆ. ಅದರೊಳಗಡೆ ಆಗಲೇ ಯಾವುದೋ ಒಂದು ಬೀಜನ ಏನೋ ಉದುರಿ ಆ ಸಂದೊಳಗೆ, ಸುಳಿ ಸಂದೊಳಗೆ ಆಗಲೇ ಗಿಡವೂ ಬಂದಿದೆ. ಯಾವುದೋ ಒಂದು ಇದ್ರ ಗಿಡ, ಕಳೆ ಗಿಡ. ಆ ಮಟ್ಟದಲ್ಲಿ ಅದು ಕೊಳ್ತೋಗಿದೆ. ಕೊಳ್ತೋಗಿರೋದು ನೋಡ್ರಿ, ಇಲ್ಲಿ ನಾನು ಮಾಡಿರೋ ಟ್ರೀಟ್ಮೆಂಟಿಗೆ ಈಗ ಗರಿ ಸೀಳ್ಕೊಂತ ಇದೆ. ಈ ಗರಿಗಳು ಬೀಳಬೇಕು. ಬಿದ್ದ ಮೇಲೆ ಆ ಸುಳಿ ಯಾವ ಮಟ್ಟದಲ್ಲಿದೆ, ಎಷ್ಟು ಉದ್ದ ಇದೆ, ಯಾವ ಲೆಂತಲ್ಲಿದೆ ಮತ್ತು ಯಾವ ಆಳದಲ್ಲಿ ಹೋಗಿದೆ, ಇಷ್ಟನ್ನು ನೋಡಿದಾಗ ಈ ಗಿಡನ ಮತ್ತೆ ನಾವು ಗಳಿಸಬಹುದಾ ಅಂತ ನೋಡಬಹುದು. ಆದ್ದರಿಂದ ಇದನ್ನು ಮಾಡಿದ್ದೀನಿ, ನೋಡೋಣ, ಪರಿಹಾರ ಆಗ್ತಾಯಿದೆ. ಯಾಕೆಂದರೆ ಇದು ಒಡ್ಕೊತಾ ಇದೆ ಅಂದರೆ ಅಲ್ಲಿ ನನ್ನ ಟ್ರೀಟ್ಮೆಂಟ್ ವರ್ಕ್ ಆಗಿದೆ ಅಂತ. ಬರಲಿ, ಬಂದಮೇಲೆ ಇದನ್ನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ದಯಮಾಡಿ ಇಂಥ ಗಿಡಗಳನ್ನು ಸಹ ಕಿತ್ತೋದಾಗಲಿ ಕಡಿಯೋದಾಗಲಿ ಮಾಡಬೇಡಿ. ಪಕ್ಕದಲ್ಲಿ ಒಂದು ಗಿಡ ನೆಟ್ಕೊಳ್ಳಿ ನಿಮ್ಮ ಹೆದರಿಕೆಗೆ, ಆದರೆ ಧೈರ್ಯವಾಗಿರಿ. ಇದೇನಾದರೂ ಅಕಸ್ಮಾತ್ ಆ ಸುಳಿ ಹೊರಗಡೆ ಬಂತು ಅಂದರೆ ನಾನು ಇದರಲ್ಲೂ ಸತ ಇನ್ನು 1 ಅಥವಾ 2 ವರ್ಷದಲ್ಲಿ ಇದರಲ್ಲೂ ಸಹ ನಾನು ಹಿಂಗಾರ ಬಿಟ್ಟು ಒಳ್ಳೆಯ ಗುಣಗಳನ್ನೇ, ಅಂದರೆ ಮಿನಿಮಮ್ 10 ಅಂದರೆ 10 kg, 10 kg ಗೊನೆಗಳ, 10 kg ಒಟ್ಟು ಟೋಟಲ್ ವಾರ್ಷಿಕ 10 kg ಹಸಿ ಅಡಿಕೆನ ಪಡೆಯುವಂಥ ಗಿಡನ ಮಾಡಬಹುದು ಅಂತ ತಿಳ್ಕೊಂಡಿದ್ದೀನಿ ನನ್ನ ಅನುಭವದಲ್ಲಿ. ಅದನ್ನು ಮಾಡಿ ತೋರಿಸ್ತೀನಿ ಸತ ಅದು ಬಂದರೆ. ಗೊತ್ತಾಯ್ತಾ? Thank you very much. Follow ಮಾಡ್ತಾಯಿರಿ ನನ್ನ ಯೂಟ್ಯೂಬ್ ಚಾನಲನ್ನು, ರೈತ ಮಿತ್ರ ಚಾನಲನ್ನು. ಇನ್ನೂ ಹೆಚ್ಚಿನ ವೀಡಿಯೋಗಳಿದ್ದಾವೆ, ಅದನ್ನು ನೋಡ್ಕೊಳ್ಳಿ. ನೀವು ನೋಡ್ಕೊಂಡಾಗ ನಿಮಗೆ ಪ್ರತಿಯೊಂದರಲ್ಲೂ ನಿಮ್ಮ ತೋಟದೊಳಗಿರೋವಂಥ ರೋಗಗಳು ರೋಗವೇ ಅಲ್ಲ, ಇದನ್ನು ನಾವು ಪರಿಹಾರ ಮಾಡ್ಬೋದು ಅನ್ನೋ ಧೈರ್ಯ ಬರುತ್ತೆ. ಆ ಧೈರ್ಯ ಬಂದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕತೆ ಬರುತ್ತೆ. ಅದು ಈ ಮುಂದೆ ಯಾವ ರೀತಿ ಇದನ್ನು ಉಳಿಸ್ಕೋಬೇಕು ಅನ್ನೋದನ್ನು ಸತ ತಿಳಿಸ್ತೀನಿ. ಅರ್ಜೆಂಟ್ ಮಾಡಬೇಡಿ, ಪೂರ್ತಿ ವಿಡಿಯೋಗಳನ್ನು ನೋಡಿ. ನಿಮ್ಮ ತೋಟದೊಳಗೆ ಯಾವ್ಯಾವ ರೀತಿ ಆಗಿರುತ್ತೆ ಗಿಡಗಳು ಅಂತ, ಯಾವ ಮಟ್ಟದಲ್ಲಿದ್ದರೂ ಅದನ್ನು ಮತ್ತೆ ಎತ್ಕೋಬಹುದು. ತೀರಾ ಹೋಗಿದ್ದರೆ ಮಾತ್ರ ಹೋಗುತ್ತೆ ಅನ್ನೋದನ್ನು ನಿಮಗೆ ಮನದಟ್ಟು ಮಾಡೋಕ್ಕೋಸ್ಕರ ಈ ರೀತಿ ವಿಡಿಯೋಗಳನ್ನು ಹಿಂದೆ ಒಂದರಿಂದ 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 ಬಿಡ್ತಾಯಿದ್ದೀನಿ ವಿನಃ ನಾನು ಮಾಡೋವಂಥ ವಿಧಾನ ಹೇಳಬಾರ್ದು ಅಂತಲ್ಲ. ಹೇಳಿದ್ರೆ ಏನಾಗುತ್ತೆ ಅಂದರೆ ಅರ್ಜೆಂಟಾಗಿ ಹೋಗ್ತೀರಾ, ಅರ್ಧಂಬರ್ಧ ತಿಳಿದಿರುತ್ತೆ. ಅರ್ಧಂಬರ್ಧ ತಿಳಿದು ನೀವು ತೋರಿಸಿದ್ರು ಅವರು ನಾನು ಮಾಡಿಬಿಟ್ಟೆ, ನನ್ನ ಗಿಡ ಏನೂ ಉಪಯೋಗ ಇಲ್ಲ, ಬಂದೇ ಇಲ್ಲ ಅಂತ ಹೇಳ್ತೀರ. ಅದಾಗಬಾರ್ದು. ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ಆ ರೀತಿ ಅವಸರ ಮಾಡಬೇಡಿ, ತಾಳ್ಮೆ ಇರಲಿ. ತೋರಿಸ್ತೀನಿ, ಪರಿಹಾರನೂ ತಿಳಿಸ್ತೀನಿ, ಯಾವ ರೀತಿ ಮಾಡ್ಕೊಳ್ಳಿ ಅಂತಲೂ ಹೇಳ್ತೀನಿ. ಸ್ವಲ್ಪ ತಡ್ಕೊಳ್ಳಿ, ವಿಡಿಯೋ ನೋಡ್ತಾ ಇರಿ, ನಿಮಗೆ ಗ್ಯಾರಂಟಿ ಇದ್ರದ್ದು ಪರಿಹಾರಗಳು ನಿಮಗೆ ತಿಳಿತಾ ಹೋಗ್ತದೆ. Thank you very much.